ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಇಂದಿನ ರಾಯಚೂರು ಸುದ್ದಿಗಳ ರೌಂಡ್ ಅಪ್.
ರಾಯಚೂರು ನಗರದಲ್ಲಿ ಈ ವರ್ಷ ಗಣೇಶೋತ್ಸವ ಅತಿ ವಿಜೃಂಭಣೆಯಿಂದ ಜರುಗುತ್ತಿದೆ. ನಗರದಲ್ಲಿ ಬೃಹತ್ ಗಣೇಶಗಳು ಪ್ರತಿಷ್ಠಾಪನೆಯಾಗಿವೆ. ಕೆಲವೊಂದಷ್ಟು ವಿಶಿಷ್ಟ ಗಣಪತಿಗಳು ಕೂಡ ಇಲ್ಲಿ ಪ್ರತಿಷ್ಠಾಪನೆಯಾಗಿವೆ. ಅದರಲ್ಲೂ ಕೂಡ ಈ ಒಂದು ನೇತಾಜಿ ನಗರ ಸೋಮವಾರಪೇಟೆ ವೃತ್ತದಲ್ಲಿ ಈ ಒಂದು ಪ್ರಕೃತಿ ವಿಸ್ಮಯ ತೋರಿಸುವಂತಹ ವಿಶೇಷವಾದ ಗಣೇಶ ಎಲ್ಲ ಭಕ್ತರನ್ನ ಆಕರ್ಷಿಸುತ್ತಿದೆ. ಈ ಒಂದು ವಿಶೇಷವಾಗಿರುವಂತಹ ಪ್ರಕೃತಿ ಆಕ್ಸಿಜನ್ ಗಣೇಶ ಎಂದು ಭಕ್ತರು ಕರೆಯುತ್ತಿದ್ದು, ಪ್ರಕೃತಿಯನ್ನ ಮತ್ತೆ ಕಣ್ಣ ಮುಂದೆ ತೋರಿಸುತ್ತದೆ ಎಂದು ಸಾಕಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಿದ್ದು, ಸಾಕಷ್ಟು ರೀತಿಯಲ್ಲಿ ಭಕ್ತರು ಈ ಒಂದು ಆಕ್ಸಿಜನ್ ಗಣೇಶನನ್ನ ನೋಡಲು ಆಗಮಿಸುತ್ತಿದ್ದಾರೆ.
ಇದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮಾಧ್ಯಮ ಪಟ್ಟಿ ಸೇರಿದ ತಕ್ಷಣ ಒಂದು ಪುಟ ಜಾಹೀರಾತು ನೀತಿಯಲ್ಲಿ ಇದೆ. ಈಗ ನಮ್ಮ ಬೇಡಿಕೆ ಏನಂತಂದ್ರೆ, ನಾವು ಕಲ್ಯಾಣ ಕರ್ನಾಟಕ ಭಾಗದವರು. ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಪ್ರಕಾರ ನಮಗೆ ವಿಶೇಷ ಸವಲತ್ತು, ವಿಶೇಷ ಸೌಲಭ್ಯ ಇದೆ, ಪ್ರಾತಿನಿಧ್ಯ ಇದೆ. ಆದರೆ ಮಾಧ್ಯಮಕ್ಕೆ ಸಂಬಂಧಪಟ್ಟಂಗ ಯಾವುದೇ ನಮಗೆ ಸೌಲಭ್ಯ ಈ ಭಾಗದ ಆ, ಜಿಲ್ಲೆಗಳಿಗಿಲ್ಲ, ಈ ಭಾಗದ ಪತ್ರಿಕೆಗಳಿಗಿಲ್ಲ. ಒಂದು ನಮ್ಮ ಜಾಹೀರಾತು ನೀತಿಯಲ್ಲಿ ಏನು ಮಾಡಿದ್ದಾರೆ, ಮಾಧ್ಯಮ ಪಟ್ಟಿಯಲ್ಲಿ ಸೇರೋದಕ್ಕೆ ಬೇರೆ ಜಿಲ್ಲೆಯದವರಿಗೆ
ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಗಳ ಸ್ಥಳೀಯ ಹಾಗೂ ಪ್ರಾದೇಶಿಕ ದಿನಪತ್ರಿಕೆಗಳಿಗೆ ಎರಡು ಪುಟ ಜಾಹೀರಾತು ನೀಡುವಂತೆ ಕರ್ನಾಟಕ ಕಾರ್ಯನಿರತ ಸಂಪಾದಕರ ಸಂಘದ ರಾಜ್ಯ ಉಪಾಧ್ಯಕ್ಷ ಭೀಮರಾಯ್ ಹದ್ದಿನಾಳ್ ಆಗ್ರಹಿಸಿದರು. ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯುದ್ದೇಶಿಸಿ ಮಾತನಾಡುತ್ತಾ, ಹೈದರಾಬಾದ್ ಕರ್ನಾಟಕ ಭಾಗದ ವಿಮೋಚನಾ ದಿನಾಚರಣೆಯಂದು ಮುಖ್ಯಮಂತ್ರಿಗಳು ಈ ಭಾಗದಲ್ಲಿ ಅಂದರೆ ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆಗೆ ದಿನಾಂಕ ನಿಗದಿ ಮಾಡಿದ್ದಾರೆ. ಈ ಒಂದು ಸಭೆಯಲ್ಲಿ ಮುನ್ನೂರ ಎಪ್ಪತ್ತೊಂದು ಜೆ ವಿಶೇಷ ಸ್ಥಾನಮಾನ ಪಡೆದ ಜಿಲ್ಲೆಗಳಿಂದ ಪ್ರಕಟವಾಗುವ ದಿನಪತ್ರಿಕೆಗಳಿಗೆ ಜಾಹೀರಾತು ನೀತಿಯಲ್ಲಿ ವಿಶೇಷ ರಿಯಾಯಿತಿ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು.
ಬೇಡಿಕೆ ಏನಂತಂದ್ರೆ, ನಾಳೆ ಹದಿನೇಳನೇ ತಾರೀಕಿಗೆ ಗುಲ್ಬರ್ಗದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗ್ತಾ ಇದೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ. ಆ ಕ್ಯಾಬಿನೆಟ್ನಲ್ಲಿ ನಮ್ಮ ಭಾಗದ ಪತ್ರಿಕೆಗಳಿಗೆ ಪ್ರತಿ ತಿಂಗಳು ಎರಡು ಪುಟ ಜಾಹೀರಾತನ್ನು, ಸರ್ಕಾರದ ಜಾಹೀರಾತನ್ನು ಕೊಡುವ ಮೂಲಕ ಈ ಭಾಗದ ಪತ್ರಿಕೆಗಳನ್ನು ಪ್ರೋತ್ಸಾಹ ಮಾಡಬೇಕು. ಯಾಕಂದ್ರೆ ನಾವು ಇಡೀ ಎಲ್ಲ ನಾವು ಕಲ್ಯಾಣ ಕರ್ನಾಟಕ ನೋಡಿದ್ರೆ ನಾವು ಗಡಿ ಭಾಗದಲ್ಲಿ ಇರ್ತಕ್ಕಂಥವ್ರು. ಒಂದು ಕಡೆ ಮಹಾರಾಷ್ಟ್ರ ತಗೊಂಡಿವಿ, ಒಂದು ಕಡೆ ಆಂಧ್ರ, ಒಂದು ಕಡೆ ತೆಲಂಗಾಣ. ಹಿಂಗಾಗಿ ಗಡಿ ಭಾಗದಲ್ಲಿ ಕನ್ನಡದ ಪತ್ರಿಕೆಗಳು ಉಳಿಯೋದು ಬಹಳ ಕಷ್ಟ. ಈ.
ಜಿಲ್ಲಾ ಉಪಾಧ್ಯಕ್ಷರು.
ರೈತರ ಬೆಳೆಗೆ ಬೆಂಬಲ ಬೆಲೆ ಘೋಷಿಸಬೇಕು ಮತ್ತು ಕೃಷಿ ಇಲಾಖೆಯಲ್ಲಿ ಅಗತ್ಯ ಸಿಬ್ಬಂದಿಗಳನ್ನು ನಿಯುಕ್ತಿಗೊಳಿಸಬೇಕು ಎಂದು ಆಗ್ರಹಿಸಿ ಒಂದು ತಿಂಗಳು ಗಡುವನ್ನು ರೈತರು ಸರ್ಕಾರಕ್ಕೆ ನೀಡಿದ್ದಾರೆ. ಒಂದು ವೇಳೆ ಈ ಒಂದು ಮನವಿ ಸ್ಪಂದಿಸದಿದ್ದರೆ ಜಿಲ್ಲೆಗೆ ಬರುವ ಸಚಿವರುಗಳಿಗೆ ಕಪ್ಪು ಪಟ್ಟಿ ಪ್ರದರ್ಶನ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಶರಣಪ್ಪ ಮರಳಿ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಚುನಾವಣೆ ಬಂದಾಗ ಮಾತ್ರ ರೈತರು ಜಾಸ್ತಿ ಆಗ್ತಾರೆ, ಅಲ್ಲಿವರೆಗೆ ರೈತರು ಜಾಸ್ತಿ ಆಗಿಲ್ಲ. ಹಾಗಾಗಿ ಚುನಾವಣೆ ಬಂದೊತ್ತಿನಾಗ ಇವ್ರು ಏನ್ ಮಾಡ್ತಾರ, ತಮ್ಮ ಶಾಲನ್ನ ಅವ್ರದ್ದೇ ಆದಂತ ಚಿಹ್ನೆ ಶಾಲ್ ಇರುತ್ತೆ, ಅದನ್ನ ಬದಿಗಿಟ್ಟು ರೈತರ ಶಾಲ್ ಹಸಿರು ಶಾಲ್ ಹಾಕೊಂಡು ಪ್ರಚಾರಕ್ಕೆ ಬರ್ತಾರ. ಆಗ ಮಾತ್ರ ರೈತರು ಜಾಸ್ತಿ ಮಾಡೋದಲ್ಲ. ರೈತರಿಗೋಸ್ಕರ ನೀವೇನಾದ್ರೂ ರೈತರು ದಿನ ರೈತರು ಋಣ ತೀರ್ಸ್ಬೇಕಾದ್ರೆ ಸ್ವಾಮಿನಾಥನ್ ವರದಿಗಾಗಿ ಡೆಲ್ಲಿಗೆ ಒತ್ತಾಯ ಮಾಡ್ರಿ, ಸಂಬಂಧಪಟ್ಟ ಪ್ರಧಾನಮಂತ್ರಿಗಳು ಒತ್ತಾಯ ಮಾಡ್ರಿ.
ಅತಿವೃಷ್ಟಿ ರಾಜ್ಯವನ್ನು ಕಾಡ್ತಾ ಇದೆ, ಭೂಕುಸಿತ ಆಗಿದೆ.
ರಾಜ್ಯದ ಹಗರಣಗಳು ಮತ್ತು ಗ್ಯಾರಂಟಿಗಳನ್ನು ತೋರಿಸುವ ಮೂಲಕ ರಾಜ್ಯ ಸರ್ಕಾರ ಕಾರ್ಪೊರೇಟ್ ಸಂಸ್ಥೆಗಳಿಗೆ ರಾಜ್ಯವನ್ನು ಮಾರುವ ಪ್ರಯತ್ನ ನಡೆಸಿದೆ ಎಂದು ಸಿಪಿಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಬಸವರಾಜ್ ಅವರು ಆರೋಪಿಸಿದರು. ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಬಳ್ಳಾರಿ ಜಿಲ್ಲೆಯಲ್ಲಿನ ಜಿಂದಾಲ್ ಕಂಪನಿಗೆ ಹದಿಮೂರು ಸಾವಿರ ಕೋಟಿ ಮೌಲ್ಯದ ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಜಮೀನನ್ನು ಐವತ್ತು ಕೋಟಿಗೆ ಮಾರಾಟ ಮಾಡಲು ಮುಂದಾಗಿರುವುದು ತೀವ್ರ ಖಂಡನೀಯ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದು ಹೀಗೆ.
ಎಲ್ಲ ಸಂಪನ್ಮೂಲಗಳ, ಮಾನವ ಸಂಪನ್ಮೂಲ, ಹಾಗೆಯೇ ಹಣಕಾಸು ಸಂಪನ್ಮೂಲ ಮತ್ತು ಭೂ ಸಂಪನ್ಮೂಲವನ್ನು ಲೂಟಿ ಹೊಡೆಯೋದಕ್ಕೆ ಇವತ್ತು ಸರ್ಕಾರ ಅವಕಾಶ ಕೊಡ್ತಾರೆ. ಇಂಥ ಸಂದರ್ಭದಲ್ಲಿ ರಾಜ್ಯವನ್ನು ರಕ್ಷಣೆ ಮಾಡುವಂಥ ಕೆಲಸಕ್ಕೆ ಇವತ್ತು ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳು ಗಂಭೀರವಾಗಿ ತೊಡಗಿಲ್ಲ ಅನ್ನೋದು ನಾವು ರಾಜ್ಯದ ಜನತೆಯ ಮುಂದೆ ಹೇಳೋದಕ್ಕೆ ಬಯಸ್ತಾ ಇದ್ದೇವೆ.
ಮಹರ್ಷಿ ವಾಲ್ಮೀಕಿ ಜಯಂತಿ ಅಂಗವಾಗಿ ದಿನಾಂಕ ಹದಿನೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಆಶಾಪುರ ರಸ್ತೆಯಲ್ಲಿರುವ ವಾಲ್ಮೀಕಿ ಭವನದಲ್ಲಿ ಪೂರ್ವಭಾವಿ ಸಭೆ ಕರೆಯಲಾಗಿದೆ ಎಂದು ಮಹರ್ಷಿ ವಾಲ್ಮೀಕಿ ನಾಯಕ ಕರಡು ಸಮಿತಿಯ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ಅಸ್ಕಿಹಾಳ್ ತಿಳಿಸಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಜಿಲ್ಲಾ ಕೇಂದ್ರ ಬಿಂದುವಾದ ರಾಯಚೂರಿನಲ್ಲಿ ವಾಲ್ಮೀಕಿ ಭವನ ನಿರ್ಮಿಸಿ ಕಳೆದ ಮೂರು ವರ್ಷದಿಂದ ಉಪಯೋಗಕ್ಕೆ ಬಾರದಂತೆ ಮಾಡಲಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಸೇರಿಕೊಂಡು ವಾಲ್ಮೀಕಿ ಜಯಂತಿ ಬರುವ ಒಳಗೆ ವಾಲ್ಮೀಕಿ ಭವನ ಇರಬಹುದು, ವಾಲ್ಮೀಕಿ ವೃತ್ತದ ಸ್ಥಳ ಉದ್ಯಾನವನ ನಿರ್ಮಿಸುವುದು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಜಯಂತಿ ವಿಷಯದಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯ ಕರೆಯುತ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಜಿಲ್ಲಾ ಮಟ್ಟದ ಸಮಾಜದ ವತಿಯಿಂದ ಪೂರ್ವಭಾವಿ ಸಭೆಯನ್ನು ಮಾಡಿಕೊಂಡು ಆ ಸಭೆಯೊಳಗೆ ಜಿಲ್ಲಾ ಮಟ್ಟದ ಪ್ರಶಸ್ತಿ ಹಾಗೂ ರಾಜ್ಯ ಮಟ್ಟದ ಪ್ರಶಸ್ತಿ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಬಹುದು. ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವ ನಡೆಸುತ್ತಾ ಜಯಂತಿ.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಹೋಬಳಿಯಲ್ಲಿ ಬರುವಂತಹ ಅಮರಾವತಿ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂವತ್ತೆಂಟರಲ್ಲಿ ಬರುವ ಇಪ್ಪತ್ತು ಎಕರೆ ಹತ್ತು ಗುಂಟೆ ಜಮೀನನ್ನು ಅನಧಿಕೃತವಾಗಿ ಸಾಗುವಳಿ ಮಾಡಲಾಗುತ್ತಿದೆ. ಇವರ ವಿರುದ್ಧ ಕ್ರಮ ತೆಗೆದುಕೊಂಡು ಅನಧಿಕೃತವಾಗಿ ಜಮೀನು ಸಾಗುವಳಿ ಮಾಡುತ್ತಿರುವುದನ್ನು ತಡೆಯಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಇನ್ನು ಭೂಮಿ ಹೊಂದಿರುವ ಭೂಮಾಲೀಕರೇ ಒತ್ತುವರಿ ಮಾಡಿಕೊಂಡಿದ್ದು, ಇದನ್ನು ತೆರವುಗೊಳಿಸಿ ಸದರಿ ಜಮೀನನ್ನು ಕುರಿ, ದನ, ಎತ್ತು, ಎಮ್ಮೆ, ಮೇಕೆಗಳಿಗೆ ಮೇವು ತಿನ್ನಲು ಅನುಕೂಲ ಮಾಡಿಕೊಡಬೇಕಾಗಿದೆ ಎಂದು ಮನವಿ ಸಲ್ಲಿಸಿದರು.
ಒತ್ತುವರಿ ಮಾಡಿಕೊಂಡು ಅನಧಿಕೃತ ಸಾಗುವಳಿ ಮಾಡುವುದನ್ನು ತಡೆ ತೆರವುಗೊಳಿಸುವುದು. ಸದರಿ ಜಮೀನು ಕುರಿ, ದನ, ಎತ್ತು, ಎಮ್ಮೆ, ಮೇಕೆ ಹುಲ್ಲು ಮೇಯುವ ತಿನ್ನಲು ಅನುಕೂಲ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.